tulu ಚಿತ್ರರಂಗದಲ್ಲಿ ಹೊಸ ದಾಖಲೆ ಬರೆಯಲು ಅಸ್ತ್ರ ಪ್ರೊಡಕ್ಷನ್ ಕಟ್ಟೆಮಾರ್ ಸಿನಿಮಾ ಇಂದು ಬಿಡುಗಡೆ. ಅಸ್ತ್ರ ಪ್ರೊಡಕ್ಷನ್ಸ್ ನಿರ್ಮಾಣದಲ್ಲಿ ಮೂಡಿಬಂದ ಕಟ್ಟೆಮಾರ್ ಸಿನಿಮಾದ ಅಧಿಕೃತ ಬಿಡುಗಡೆ ಕಾರ್ಯಕ್ರಮ ಇಂದು ನಗರದ ಬಿಗ್ ಸಿನಿಮಾಸ್ನಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ನಿರ್ದೇಶಕ ವಿಜಯ್ ಕುಮಾರ್ ಕೊಡಿಯಾಲ್‌ಬೈಲ್ ದೀಪ ಪ್ರಜ್ವಲನೆ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಕಟ್ಟೆಮಾರ್ನ ಮಣ್ಣಿನ ಸುವಾಸನೆ ಹಾಗೂ ದೈವಾನುಗ್ರಹದ ಹಿನ್ನೆಲೆಯ ಕಾರಣಿಕತೆಯನ್ನು ಪ್ರತಿಬಿಂಬಿಸುವ ಚಿತ್ರ ಇದಾಗಿದ್ದು, ಯುವ ನಿರ್ದೇಶಕರು ಅತ್ಯಂತ ಸಮರ್ಪಕವಾಗಿ ಸಿನಿಮಾವನ್ನು ರೂಪಿಸಿದ್ದಾರೆ ಎಂದು ಪ್ರಶಂಸನೆ ನೀಡಿದರು.
ಕಟ್ಟೆಮಾರದ ಅಪ್ಪೆನ ಪ್ರತಿ ವರ್ಷದ ಧ್ವನಿ ಸುರುಳಿಯಿಂದ ಸೊರಗೊರ್ಪುನಂಚಿನ ಭಾಗ್ಯ ಇಂಕ್ ತಿಕ್ಕದಿತ್ತ. ನೀನು ಕಟ್ಟೆಮಾರದ ಮಣ್ಣದ ಇರತ ಗಂಧ ಪ್ರಸಾದದ ಮೈಮೇನ್ ತೆರಿಪಾವನಂಚಿನ ಸಿನಿಮಾನು ರಕ್ಷಿತ್ ಗಾಣಿಗ ಬೊಕ್ಕ ಸಚಿನ್ ರಡ್ಡು ಯುವ ನಿರ್ದೇಶಕರು ಮಲ್ದೆರ್. ಪ್ರೀಮಿಯರ್ ಶೋ ಮೊರಣೆ ಆದಿತ್ತು. ಪ್ರತಿ ಪ್ರೀಮಿಯರ್ ಶೋ ಅನಾಗಲ ತಪ್ಪು ನಾಡ್ನ ಒಂಜಿ ಜನ ಇತ್ತು. ಆ ರೆಡ್ಡ ಮಂಡೇರು ಅದ್ಭುತವಾಯಿನ ಸಿನಿಮಾ ಒಂಜಿ ನೆಕ್ಸ್ಟ್ ಲೆವೆಲ್ ಉಂಡೊಂದು ಅನ್ನ ಬಾಯಿ ಬಾಯಿ ಐನಾತು ಬೇಗ ಭಾರತ್ ಮಾಲ್ಡ್ ನಮ್ಮ ರಿವ್ಯೂ ಪನ್ನಾಗ ಸತ್ಯದ ರಿವ್ಯೂ ಪನ್ಪುನ ದಿನ ಬರಡಂದು ಕಾತುಲ್ಲ. ಆ ದಿನನು ಎಂಗಳ ರಡ್ಡ್ ಯುವ ನಿರ್ದೇಶಕರು ಒದಗದು ಕೊಡ್ತಾರೆ. ಈ ಸಂದರ್ಭ ಮಾತೆಲ್ಲ ಸಿನಿಮಾ ತೂಲೆ. ಸಿನಿಮಾದ ಬಗ್ಗೆ ಅದ್ಭುತವಾಯಿನ ಪ್ರತಿಕ್ರಿಯೆ ಉಂಡು. ಎಡ್ಡೆ ದಿನಕುಲು tulu ಚಿತ್ರರಂಗಕ್ಕೆ ಬೈದಿನ ಈ ಸಂದರ್ಭ ಇನ್ನೊಂದು ತಂಡದ ಪೂರ ತಂತ್ರಜ್ಞರಿಗೆ, ಕಲಾವಿದರಿಗೆ, ನಿರ್ಮಾಪಕರು ಮಂಜುಲಾಲ್ ಈಶ್ವರ ತಿಳ್ತೊಂದುಲ್ಲೆರ್. ಅಷ್ಟು ದಿನನೇ ಮಸ್ತ್ ಖುಷಿ ಇಟ್ಟುಲ್ಲೆರ್. ಅರೆಗ್ ಈ ಅಪ್ಪೆನ ಇರತ ಗಂಧ ಪ್ರಸಾದ ತಿಕ್ಕದಿನೊಂದು ಈ ಸಂದರ್ಭ ಇನ್ನೊಂದು ಮಾತೆಲ್ಲ ಸಪೋರ್ಟ್ ಮಾಡ್ಲಿಕ್ಕೆ. ನಮಸ್ಕಾರ.
ಕಟ್ಟೆಮಾರ್ ಕ್ಷೇತ್ರದ ಮನೋಜ್ ಕಟ್ಟೆಮಾರ್ ಮಾತನಾಡಿ, ದೈವದೇವರ ಅನುಗ್ರಹ ಹಾಗೂ ನಂಬಿಕೆಯ ಹಿನ್ನೆಲೆಯ ಕಥೆಯನ್ನು ಸಿನಿಮಾದಲ್ಲಿ ಮನೋಜ್ಞವಾಗಿ ಹೆಣೆದಿದ್ದಾರೆ. ಚಿತ್ರಕ್ಕೆ ಎಲ್ಲರ ಆಶೀರ್ವಾದ ಸಿಗಲಿ ಎಂದು ಶುಭ ಹಾರೈಸಿದರು.
ನೇಟ್ ಮಾತ ಇತ್ತಿನ ಮಾತೆರೆಗಳ ದೇವರ ಎಡ್ಡೆ ಮನ್ಪೊಡು. ಬರೆಯಾದ ದೈವ ದೇವರಿನ ಅನುಭವಿಸಿದ ರಕ್ಷಿತ ಗಾಣಿಗೆರ್ಲ ಬೊಕ್ಕ ಅರ್ಲ ಐತ ಬಗ್ಗೆ ಒಂಜಿ ಅನುಭವಿಸಿದ ಒಂಜಿ ಕಥೆನ ಮಲ್ದೇರು. ಅಂಚದ ಪುನಗ ಐಕ್ ಖಂಡಿತವಾದಲ ದೈವದ ಸತ್ಯಲ್ನ ಅನುಗ್ರಹ ಉಂಡೊಂದು ಬಣ್ಣದ ಮಾತೆರೆಗ್ಲ ಎಡ್ಡೆ ಆವಡ್, ನಮ್ಮ ಫಿಲಮ್ದ ಮಾತೆರೆಗ್ಲ ಎಡ್ಡೆ ಆವಡ್ ಬಣ್ಣದ ಆಶೆ.
ಈ ಸಂದರ್ಭದಲ್ಲಿ ನವೀನ್ ಡಿ ಪಡೀಲ್, ಪ್ರಕಾಶ್ ಪಾಂಡೇಶ್ವರ, ಕಿರಣ್ ಕುಮಾರ್ ಕೋಡಿಕಲ್, ರವಿ ರೈ ಕಳಸ, ಜೆಪಿ ತೂಮಿನಾಡ್, ಲಂಚುಲಾಲ್ ಕೆಎಸ್, ಶ್ರೀಧರನ್, ರೇಖಾ, ಸ್ವರಾಜ್ ಶೆಟ್ಟಿ, ನಮಿತಾ, ಜ್ಯೋತಿಷ್ ಶೆಟ್ಟಿ, ಅರ್ಜುನ್ ದೇವ್, ರೂಪಶ್ರೀ ವರ್ಕಾಡಿ ಹಾಗೂ ನಿರ್ದೇಶಕರಾದ ಸಚಿನ್ ಕಟ್ಲಾ, ರಕ್ಷಿತ್ ಗಾಣಿಗ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಚಿನ್ ಕಟ್ಲಾ and ರಕ್ಷಿತ್ ಗಾಣಿಗ ರಡ್ಡ್ ಜನ ಸ್ಟೇಜ್ ಬರಡು. Two young minds of Tulu cinema.
ಒಂಜಿ ಅಂಚಿನ ಒಂಜಿ ಕಾರ್ಣಿಕ ಅಂದ್ ಪನೊಲಿ. ಅವು ಅಕ್ಲು ಪಂಡಿಲಕ್ಕ ಮನ್ಪೆರಾಂಡ್. ಸೊ ಈ ರಿವ್ಯೂ ತೂನಗ ಮಸ್ತ್ ಖುಷಿ ಆವೊಂದುಂಡು. ಎಂಕ್ಲ ಬಿಲೀವ್ ಆವೊಂದುಜಿ ನಮ್ಮ ಇಂಚ ಮಂತಂತ. ಬಟ್ ಆ ಟೈಮ್ ಆಸ್ ಎ ಆಕ್ಟಿಂಗ್ ಲತ್ ಅಕ್ಲು ದಾದ ಪಂಡ ನಾವೇನ್ ನಮ್ಮ ಮನ್ಪರೆ ಟ್ರೈ ಮಂತ ಅವು ಎಡ್ಡೆ ರೀತಿಡ್ ಬರ್ತದೆ.
ಫುಲ್ಲದ ಪಿಕ್ಚರ್ ಒಂಜೀರೆ ಗಂಧ ಬತ್ತೊಂದು ಈತ ಮಾತ ಒಂಜಿ ಪಿಕ್ಚರ್ ಮಾಡು. ಪ್ರತಿಯೊಂದು ಪಿಕ್ಚರ್ ಬೈದನ ಅಂಡ ಒಂಜಿ ರೀತಿಯ ಗಂಧ ಸುರುತ್ತು ಬತ್ತಿನ ಪಿಕ್ಚರ್ ಮಾತ ಕುಟುಂಬ ಸಂಸಾರ ತೂರಿ ಪಿಕ್ಚರ್.